ಸಡನ್ ಆಗಿ ನೀವು ಬಂದು ಎಂ ಪಿ ಎಲೆಕ್ಷನ್ ನಿಂತ್ಕೊಂತೀಯಾ ಅಂತ ಕೇಳಿ ಕೇಳಿದೆ ನಾನು. ಎರಡು ದಿನ ಟೈಮ್ ಕೊಡ್ತೀನಿ. ಕುಮಾರಸ್ವಾಮಿ ಅವರು ದೇವೇಗೌಡರ ಹತ್ರ ಹೋಗ್ತಾ ಇದ್ದೀನಿ, ನಾಳೆ ಅಲ್ಲ ನಾಡಿದ್ದು ವಾಪಸ್ ಬರ್ತೀನಿ, ಎಂ ಪಿ ಎಲೆಕ್ಷನ್ ನಿಂತ್ಕೊಳ್ತೀನಿ ಅಂದ್ರೆ ನಿನಗೆ ಸೀಟು ಅಂದರು. ನನಗೆ ಆಶ್ಚರ್ಯ ಆಯಿತು, ಇದೇನಪ್ಪ ಇದು ಸಡನ್ ಆಗಿ ಬಂದು ಎಂ ಪಿ ಎಲೆಕ್ಷನ್ ನಿಂತ್ಕೊಳ್ತಾರೆ ಅಂದ್ರೆ. ಆಮೇಲೆ ಎರಡು ದಿನ ಆದ್ಮೇಲೆ ಮತ್ತೆ ಬಂದರು, ಬಂದು ಏನು ಡಿಸೈಡ್ ಮಾಡಿದೆ ಅಂದರು. అన్నా నాకు రాజకీయంలో అంత ఇంట్రెస్ట్ లేదు, నాకు ఇంట్రెస్ట్ లేదన్నా, నాకు వద్దు ಅಂದೆ. ఏ పోరా నువ్వు వేస్ట్ ఫెలో, ఇట్లా ఛాన్స్ ఏమిటి మిస్ చేసుకుంటావు నాకే అర్థంలే ಅಂತ ಹೇಳ್ಬಿಟ್ಟು ಹೋದ್ರು. ಎರಡು ಸಾವಿರದ ನಾಲ್ಕು ಏನಾಗಿದೆಯೋ ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತು ವರ್ಷ ಆದಮೇಲೆ ಅದು ಆಲಂಗೂರು ಸೀನನ್ನ ಅವ್ರು ಏನಂದ್ರೋ ಅದು ನನಗೆ ಅವ್ರ ಆಶೀರ್ವಾದ ಆವತ್ತು ಇಪ್ಪತ್ತು ವರ್ಷ ಹಿಂದೆ ಮಾಡಿರೋದು ಏನೋ ಗೊತ್ತಿಲ್ಲ. ಅಂತೂ ಇವತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರು, ಬಿ ಜೆ ಪಿ ಪಕ್ಷ ಮುಖಂಡರು ಎಲ್ಲರೂ ಸೇರಿ ಇಪ್ಪತ್ತು ವರ್ಷ ಆದಮೇಲೆ ನನ್ನನ್ನು ಎಲೆಕ್ಷನ್ ನಿಂತ್ಕೋ ಅಂತ ಏನೋ ಒಂದು ಆಶೀರ್ವಾದ ಮಾಡಿದಾರೋ ಅದು ಇವತ್ತು ಬಂದಾಗ ಇವಾಗ ನೆನ್ಸ್ಕೊಂಡು ಬಂದೆ. ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಚುನಾವಣೆಯಲ್ಲಿ ಏನು ಇಪ್ಪತ್ತಾರನೇ ತಾರೀಕು ಏನು ಎಲೆಕ್ಷನ್ ನಡೆಯುತ್ತೋ, ಮೊಟ್ಟ ಮೊದಲಾಗಿ ಗೆದ್ದು ಬಂದರೆ ಅವ್ರಿಗೆ ಸಮಾಧಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ಹೋಗ್ತೀನಿ ಅಂತ ನಿಮಗೆ ಇವತ್ತು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಯಾಕೆಂದರೆ ಅವತ್ತು ಅವ್ರು ಏನು ಹೇಳಿದ್ದು ವಿಚಾರಗಳು ಬರೀ ಎಸ್ ನೋ ಅಷ್ಟೇ ಹೇಳಿದ್ದು, ಬೇರೆ ಏನು ಮಾತಾಡಲಿಲ್ಲ. ನಿನಗೆ ಹಂಗಾಗುತ್ತೆ, ಹಿಂಗಾಗುತ್ತೆ, ಇದಾಗುತ್ತೆ, ಇದಾಗುತ್ತೆ ಅಂತ ಏನಿಲ್ಲ. ಆದರೆ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ, ಅಷ್ಟು ಮಾತ್ರ ಹೇಳೋದು. ಏನು ಇವತ್ತು ಈ ಎಲೆಕ್ಷನ್ ಏನು ನಡೆಯುತ್ತೋ, ಎಲ್ಲರೂ ಇವಾಗ ಹೇಳಿದ್ರು, ನನ್ನ ಬಗ್ಗೆ ಹೇಳಿದ್ರು, ಬಿ ಜೆ ಪಿ ಬಗ್ಗೆ ಮತ್ತು ಕುಮಾರಸ್ವಾಮಿ ಅವರು ದೇವೇಗೌಡರ ಬಗ್ಗೆ ಪಂಚರತ್ನ ಕಾರ್ಯಕ್ರಮ ಏನು ಹೋದ ಎಲೆಕ್ಷನ್ ವಿಧಾನಸಭೆ ಎಲೆಕ್ಷನಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ರು, ಅದು ಅನುಷ್ಠಾನ ಆಗಬೇಕಂದ್ರೆ ಅವರು ಮತ್ತೆ ಮುಖ್ಯಮಂತ್ರಿ ಆಗೇ ಆಗೇ ಆಗಬೇಕು. ಇಪ್ಪತ್ನಾಲ್ಕು ಈ ಲೋಕಸಭಾ ಚುನಾವಣೆ ಆದಮೇಲೆ ಏನು ಹೆಚ್ಚು ಕಡಿಮೆ ಆಗುತ್ತೆ ಅಂತ, ಗೌರ್ಮೆಂಟ್ ಆಗುತ್ತೆ ಅಂತ ಏನು ಅಂತ ಇದ್ದಾರೋ ಅದಾಗಲಿ, ಕುಮಾರಸ್ವಾಮಿ ಮತ್ತೆ ಮುಖ್ಯಮಂತ್ರಿ ಆಗಲಿ ಅಂತ ನಾನು ಆಸೆ ಪಡ್ತೀನಿ. ಇವತ್ತು ಇಪ್ಪತ್ನಾಲ್ಕನೇ ಇಪ್ಪತ್ತಾರನೇ ತಾರೀಕು ಏನು ಚುನಾವಣೆ ನಡೆಯುತ್ತೋ ಈ ಎಲೆಕ್ಷನ್, ಈ ಎಲೆಕ್ಷನ್ ನಂದಲ್ಲ, ಇಲ್ಲಿರೋ ಮುಖಂಡರದಲ್ಲ, ಇದು ನಿಮ್ಮ ಎಲೆಕ್ಷನ್, ನಮ್ಮ ದೇಶದ ಭವಿಷ್ಯ ಎಲೆಕ್ಷನ್ ಇದು. ನಿಮಗೂ ಗೊತ್ತು ಏನೇನ್ ಆಗ್ತಾ ಇದೆ ಇಡೀ ಪ್ರಪಂಚದಲ್ಲಿ, ಏನೇನ್ ಆಗ್ತಾ ಇದೆ ಅಂತ. ಇಡೀ ಪ್ರಪಂಚದಲ್ಲಿ ಮತ್ತೆ ಪ್ರಧಾನಮಂತ್ರಿಗಳಾಗ್ಬೇಕಂತ ಆಸೆ ಇಟ್ಕೊಂಡಿದ್ದಾರೆ ಪ್ರಪಂಚದ ನಾಯಕರೆಲ್ಲ. ಇಂತಹ ಒಬ್ಬ ನಾಯಕನು ಮತ್ತೆ ಆಯ್ಕೆ ಆಗಿ ಬರಬೇಕು, ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಬೇಕು ಅಂತ ಏನು ಒಂದು ಅವ್ರ ಆಸೆ ಇಟ್ಕೊಂಡಿದಾರೋ ಆ ಆಸೆ ಈಡೇರಿಸಕ್ಕೆ ಅದು ನಿಮ್ಮ ಕೈಯಲ್ಲಿದೆ. ನೀವು ಅವತ್ತು ಓಟ್ ಹಾಕದೆ ಹೊರತು ಇಡೀ ಪ್ರಪಂಚದ ದೇಶದ ಓಟ್ ಹಾಕಲ್ಲ. ನಮ್ಮ ದೇಶದ ನೀವು ನಾಗರಿಕರು, ನೀವು ಓಟ್ ಹಾಕ್ತೀರಾ. ಇವತ್ತು ಏನು ಓಟ್ ಹಾಕ್ತಿರೋ ಇಪ್ಪತ್ತಾರನೇ ತಾರೀಕು ತೆನೆ ಹೊತ್ತ ರೈತ ಮಹಿಳೆಗೆ ಆ ಓಟ್ ಏನ್ ಹಾಕ್ತಿರೋ ಅದು ನನಗೆ ಹಾಕೋದ್ ಮುಖಾಂತರ ಮೋದಿ ಅವ್ರಿಗೆ ಓಟ್ ಹಾಕ್ತೀರಾ, ದೇವೇಗೌಡರ ಅಪ್ಪಾಜಿಗೆ ಅವ್ರು ಓಟ್ ಹಾಕ್ತೀರಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ಏನು ಕಾರ್ಯಕ್ರಮಗಳು ಸಮೃದ್ಧಿ ಮಂಜಣ್ಣ ಅವರು ಹೇಳ್ತಾ ಇದಾರೆ, ಈ ಭಾಗದಲ್ಲಿ ಮಾಡಬೇಕು ಅಂತ, ಅಭಿವೃದ್ಧಿ ಮಾಡಬೇಕು ಅಂತ. ನಮ್ಮ ರಘುಪತಿ ಅಣ್ಣ ಹೇಳಿದ್ರು ಅವಾಗ್ಲೇ, ಎಷ್ಟು ಕಾಲೇಜ್ ಮಾಡಿದ್ರು, ಎಷ್ಟು ಸ್ಕೂಲ್ಸ್ ಮಾಡಿದ್ರು, I T I ಅಲ್ಲಿ ಮಾಡಿದ್ರು ಆಲಂಗೂರು ಶಿವ ಸೀನಣ್ಣ ಅಂತ. ಅದಾದ್ಮೇಲೆ ಹತ್ತು ವರ್ಷ ಕಾಂಗ್ರೆಸ್ ಶಾಸಕರು ಬಂದ್ರು. ಹತ್ತಲ್ಲ, ಹತ್ತು ಹದಿನೈದು ವರ್ಷ ಅಲ್ಲಣ್ಣ, ಹದಿನೈದು ವರ್ಷ ಏನು ಕಾಂಗ್ರೆಸ್ ಶಾಸಕರು ಬಂದ್ರು, ಒಂದು ಇನ್ಸ್ಟಿಟ್ಯೂಟ್ ಆದ್ರೂ ಮಾಡ್ಲಿಲ್ಲ, ಒಂದು ಕಾಲೇಜ್ ಆದ್ರೂ ಆಗ್ಲಿಲ್ಲ, ಒಂದು ಸ್ಕೂಲ್ ಆದ್ರೂ ಕರೆಕ್ಟಾಗಿ ಆಗ್ಲಿಲ್ಲ ಅಂದ್ರು. ಇವಾಗ ಏನು ಸಮೃದ್ಧಿ ಮಂಜಣ್ಣ ಅವ್ರು ಬಂದಿದ್ದಾರೆ. ಆ ಹದಿನೈದು ವರ್ಷ ಏನು ಬರವಾಗಿತ್ತು ಎಲ್ಲ ಕಾರ್ಯಕ್ರಮಗಳು ಈ ಐದು ವರ್ಷದಲ್ಲಿ ಅವರು ಮುಗಿಸ್ತಾರೆ ಅಂತ ಒಂದು ನಂಬಿಕೆ ನನಗಿದೆ. ಅವ್ರಿಗೆ ಆ ಶಕ್ತಿ ಇದೆ, ಮತ್ತೆ ಏನು ಗೌರ್ಮೆಂಟ್ ಅಲ್ಲಿ ಏನು ಕೆಲಸ ಮಾಡ್ಕೊ ಬರ್ಬೇಕು ಅಂತ ಆ ಚಾಣಕ್ಯ ಕಥೆನೂ ಇದೆ ಅವ್ರಿಗಿದೆ. ಅವ್ರೇನೋ ಒಂದ್ಸತಿ ಹೋದಾಗ ಏನೋ ಒಂದು ವಿಚಾರ ಎತ್ತಿದ್ರು, ಆದ್ರೆ ಅದಕ್ಕೆ ತಕ್ಕ ಉತ್ತರನೂ ಕೊಟ್ಟಿದ್ದಾರೆ. ನಾನು ಅಂತವನಲ್ಲ, ನಾನು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ನಿಷ್ಠಾವಂತವಾಗಿರ್ತೀನಿ ಅಂತ ಹೇಳಿದ್ದಾರೆ. ಇದು ಅರ್ಥ ಮಾಡ್ಕೊಳ್ಳಿ. ಯಾವ್ದಾದ್ರೂ ಅಧಿಕಾರ ಬರುತ್ತೆ ಅಂದ್ರೆ ಹೋಗೋರು ನಾವು ಜಾಸ್ತಿ ಜನ ನೋಡಿದೀವಿ, ಆದ್ರೆ ಯಾರು ನಮ್ಮನ್ನು ನಂಬಿ ನಂಬಿ ನಮ್ಮನ್ನು ಓಟ್ ಹಾಕಿದ್ದಾರೆ, ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಅವ್ರ ಜೊತೆ ನಾನು ಇರಬೇಕು ಅಂತ ಏನು ಆಲಂಗೂರು ಸೀನಣ್ಣ ಹೇಳ್ತಾ ಇದ್ರು, ಅದೇ ರೀತಿಯಲ್ಲಿ ಅದೇ ಹಾದಿಯಲ್ಲಿ ಮಂಜಣ್ಣ ನಡೀತಾ ಇದ್ದಾರೆ. ಅದಕ್ಕೆ ನೀವೆಲ್ಲ ಅವ್ರಿಗೆ ಋಣಿಯಾಗಿರ್ಬೇಕು. ದಯವಿಟ್ಟು ಇಪ್ಪತ್ತಾರನೇ ತಾರೀಕು ನೀವೇನು ಒಂದು ಎಲೆಕ್ಷನ್ ನನ್ನ ನನಗೋಸ್ಕರ ನೀವು ಮಾಡ್ತೀರಾ, ನಿಮ್ಮ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಬಂದಿದ್ದೀನಿ. ಏನು ನಮ್ಮ ತಂದೆ ತಾಯಿ ಏನು ಸೇವೆ ಮಾಡಿದಾರೋ ಅದನ್ನ ಅದ್ರ ಬಗ್ಗೆನೂ ಹೇಳಿದ್ರು. ಅದಕ್ಕೆ ನಿಮ್ಮ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಕೊಡಿ ನನಗೆ. ತೆನೆ ಹೊತ್ತ ರೈತ ಮಹಿಳೆಗೆ ಕ್ರಮ ಸಂಖ್ಯೆ ಎರಡಿಗೆ ಓಟ್ ಹಾಕಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.